ಉತ್ತಮ ಮಳೆ ಬೆಳೆ ಹಾಗೂ ಲೋಕ ಕಲ್ಯಾಣಕ್ಕಾಗಿ ರುದ್ರಾಭಿಷೇಕ ಅನ್ನ ಸಂತರ್ಪಣೆ ಕಾರ್ಯ ಜರುಗಿತು. ಚಳ್ಳಕೆರೆ ನಗರದ ಸೂಜಿಮಲ್ಲೇಶ್ವರ ಸ್ವಾಮಿಗೆ ಪ್ರತಿ ವರ್ಷದಂತೆ ಆಷಾಢ ಮಾಸದಲ್ಲಿ ಶ್ರೀ ಸೂಜಿಮಲ್ಲೇಶ್ವರ ಸ್ವಾಮಿಗೆ ಮಳೆ ಬಾರದ ಪ್ರಯುಕ್ತ ಗುರುವಾರ ಬೆಳಗ್ಗೆ 7 ಗಂಟೆಯಿಂದಲೇ ರುದ್ರಾಭಿಷೇಕ, ಮಹಾಮಂಗಳಾರತಿ ಹಾಗೂ ಅನ್ನ ಸಂತರ್ಪಣೆಯನ್ನು ಆಯೋಜಿಸಲಾಗಿತ್ತು.
ನನ್ನ ಹೆಸರು ಕೋಟೆ ಚಂದ್ರಶೇಖರ್ ಅಂತ.
ಪೂಜಾ ಕಾರ್ಯಕ್ರಮದಲ್ಲಿ ಭಕ್ತರು ಭಾಗವಹಿಸಿ ಪೂಜೆ ಸಲ್ಲಿಸಿ ನಂತರ ಪ್ರಸಾದ ಸ್ವೀಕರಿಸಿದ್ದಾರೆ.
ನಾವು ಇದೇ ಗ್ರಾಮದಲ್ಲಿ ಇರ್ತಕ್ಕಂಥದ್ದು. ಈ ಸೂಜಿಮಲ್ಲೇಶ್ವರನ ದೇವಸ್ಥಾನ ಅಂದ್ರೆ ಪುರಾತನವಾದ ದೇವಸ್ಥಾನ ಇದು.
ದೇವಸ್ಥಾನ ಸಮಿತಿಯ ಲೋಕಣ್ಣ, ಬಸವರಾಜ್, ಶಾಂತವೀರಸ್ವಾಮಿ, ವೀರೇಶ್, ಚಂದ್ರಶೇಖರ್, ಸಿದ್ದಣ್ಣ ಇತರರು ಹಾಜರಿದ್ದರು.
ಮಾತಾಡ್ಬೇಡ, ಮಾತಾಡ್ಬೇಡ್ತಾರ್ರಿ. ಯಾರು ಮಾತಾಡ್ರಿ, ಮಾತಾಡ್ರಿ ಕರೆಕ್ಟಾಗಿ.
ಇದು ಸೂಜಿಮಲ್ಲೇಶ್ವರನ ದೇವಸ್ಥಾನ ಅಂತ ಹೆಸರು ಬಂದು ಕರಕಲ್ ಕೆರೆಗೆ ಸೂಜಿಮಲ್ಲೇಶ್ವರನ ಕೆರೆ ಅಂತಂದ್ರೆ ಹೆಸರು ಬಂದಿತ್ತು. ಹಿಂದೆ ಊರಲ್ಲೆಲ್ಲ ಮಳೆ ಬರಲಿಲ್ಲ ಅಂತಂದ್ರೆ ಮಳೆ ಬರಲಿ ಅಂತಂದು ಊರಲ್ಲೆಲ್ಲ ಜನ ಅಡುಗೆ ಮಾಡಿದ್ನ ಎಡೆ ಅಂತ ಎತ್ತಿಟ್ಟು ಅದನ್ನೆಲ್ಲ ಪುಟ್ಟಿಯಲ್ಲಿ ಹೊತ್ಕೊಂಡು ಬಂದು ಎಡಿಗೆ ಜಾತ್ರೆ ಅಂತ ಮಾಡ್ತಾಯಿದ್ರು. ಬಂದು ಇಲ್ಲೆಲ್ಲ ಊಟ ಮಾಡಿ ಪೂಜೆ ಮಾಡಿಸ್ಕೊಂಡು ಹೋದ್ಮೇಲೆ ಮಳೆ ಬರ್ತದೆ ಅಂತ ಒಂದು ಪ್ರತೀತಿ ಇತ್ತು. ಈಗ ಅದ್ರ ಪ್ರಕಾರನೇ ನಡೀತಾ ಇತ್ತು ಹಿಂದೆ ಕೂಡ. ಇತ್ತೀಚೆಗೆ ಕಾಲ ಬದಲಾವಣೆ ಆದಂಗೆಲ್ಲ ಎಡಿಗೆ ಜಾತ್ರೆ ಅಂತಂದ್ರೆ ಯಾರೂ ಮಾಡಕ್ ಬರ್ತಾ ಇರಲಿಲ್ಲ. ಅದಕ್ಕಾಗಿ ನಾವು ಮತ್ತು ಇಲ್ಲಿ ಬಂದು ಇವತ್ತು ಪೂಜೆ ಅಭಿಷೇಕ ಅವನ್ನೆಲ್ಲ ಮಾಡಿ ಇಲ್ಲಿ ಅನ್ನದಾಸೋಹ ಅಂತ ಮಾಡ್ತಾ ಇದ್ದೀವಿ. ಅವಾಗ ಸುಮಾರು ವರ್ಷಗಳಿಂದಲೂ ಮಾಡ್ತಾ ಇದೀವಿ, ಇವತ್ತೇನು ಹೊಸದಾಗಿ ಮಾಡ್ತಾ ಇಲ್ಲ. ಇದು ಮಾಡಿದ ಮೇಲೆ ಮಳೆ ಬರೋದು ಕೂಡ ಪ್ರತಿದಿನ ನಡೀತಾ ಇತ್ತು ಇದು.
ನಾವು ಸುಮಾರು ಒಂದು 60 ವರ್ಷದಿಂದ.
ಕಾಯ್ತಾ ಇದೆ.